ಅತಿದೊಡ್ಡ ಖ್ಯಾತ ವಿಲನ್ ಅಂತ ಅನಿಸ್ಕೊಂಡಿದ್ದಂಥ ಇದೀಗ ನಟರು ಹೃದಯಾಘಾತದಿಂದ ಮತ್ತು ಕಿಡ್ನಿ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ. ಹಾಗಾದರೆ ಯಾರು ಈ ನಟ, ಕನ್ನಡದಲ್ಲಿ ಖ್ಯಾತ ಹೆಸರು ಮಾಡಿದಂಥ ಈ ನಟ ಯಾರು ಅಂತ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಾವು ನೋವುಗಳ ಸಂಖ್ಯೆ ಈಗಲಾದರೂ ಕಡಿಮೆ ಆಗಲಿ ಅನ್ನೋದಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಈ ನಟ ಬೇರೆ ಯಾರೂ ಅಲ್ಲ, ನಟ ಕಾಜನ್ ಖಾನ್ ಅವರು. ಇನ್ನು ನಟ ಕಾಜನ್ ಖಾನ್ ಅವರು ಯಾರು ಮೂಲತಃ ನೋಡ್ತಾ ಹೋದರೆ, ಇವರು ಮೂಲತಃ ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಿ, ಮುಂಬೈನಲ್ಲಿ. ಸದ್ಯ ಇವರು ಬಂದು ಬೆಳೆದಿದ್ದೆಲ್ಲ ಕನ್ನಡ ಚಿತ್ರರಂಗದಲ್ಲಿ ಅಂತ ಹೇಳ್ಬೋದು. ಇನ್ನು ಕಿಲಾಡಿ ಪೊಲೀಸ್ ಮೂಲಕ ಬಂದಂತಹ ಈ ನಟ ಸದ್ಯ ಮಾಲಾಶ್ರೀ ಅವರ ಜೊತೆ ಸಾಕಷ್ಟು ಆ್ಯಕ್ಷನ್ ಸಿನಿಮಾಗಳಿಗೆ ಗುರುತಿಸ್ಕೊಂಡಿದ್ದಲ್ಲದೆ ನಾಗದೇವತೆ, ಗ್ರಾಮದೇವತೆ, ಅಮ್ಮ ನಾಗಮ್ಮ ಹೀಗೆ ಸಾಕಷ್ಟು ದೇವರ ಸಿನಿಮಾಗಳಿಗೆಲ್ಲ ವಿಲನ್ ಆಗಿ ಗುರುತಿಸ್ಕೊಂಡಿದ್ದ ಇದೇ ಕಾಸನ್ ಖಾನ್. ಇನ್ನು ಪೊಲೀಸ್ ಅಧಿಕಾರಿಯಾಗಿ ವಿಲನ್ ಶೇಡ್ನಲ್ಲಿ ಕಾಣಿಸಿಕೊಳ್ತಿದ್ದ ಕಾಸನ್ ಖಾನ್ ಅವರಿಗೆ ಆಗಿನ ಕಾಲದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಬೇಡಿಕೆ ಇತ್ತು. ಸದ್ಯ ತೀವ್ರವಾದ ಹೃದಯಾಘಾತವಾದ ಪರಿಣಾಮವಾಗಿ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನೀವು ಯಜಮಾನ ಸಿನಿಮಾದಲ್ಲೂ ಕೂಡ ನೋಡಿರ್ತಾರೆ, ವಿಷ್ಣುವರ್ಧನ್ ಅವರಿಗೆ ಪ್ರಮುಖವಾದ ವಿಲನ್ ಆಗಿ ಇವರೇ ಗುರುತಿಸ್ಕೊಂಡಿದ್ದಾರೆ. ಹೌದು, ಇಂಥ ಅದ್ಭುತವಾದ ಕಲಾವಿದ ಸದ್ಯ ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿನಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆ ಅಂತ ಹೇಳಲಾಗಿದೆ. ಇಂದು ಸಂಜೆ ಒಳಗೆ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು ಅಂತ ಕುಟುಂಬದ ಮೂಲಗಳು ತಿಳಿಸಿವೆ. ಧನ್ಯವಾದ.